ನಾನು ನಿಮ್ಗೆ ಹೇಳಿದ್ದೆ, ಈ ಸಂಪತ್ತು ವಿಪತ್ತು ಇವೆಲ್ಲವೂ ಕೂಡ ನಾವು ಹಿಂದೆ ಮಾಡಿದ ಕರ್ಮದ ಫಲಗಳೇ. ಆದ್ದರಿಂದ ಬಂದದ್ದು ಹೋಗಲೇಬೇಕು, ಎಲ್ಲನೂ ಬರೋದೆಲ್ಲ ಹೋಗುತ್ತೆ ಒಂದಿನ. ಯಾವತ್ತು ಹೋಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಯಾವುದು ಹೊರಗಿಂದ ಬಂದಿದೆ ಅದು ಹೋಗಲೇಬೇಕು. ಯೋಗಕ್ಷೇಮ ಅಂತ. ಈ ಯೋಗ ಯಾವುದು? ನಮ್ಮ ರೂಪ, ಸೌಂದರ್ಯ, ಯೌವನ, ಈ ಸಂಪತ್ತು, ಕೀರ್ತಿ, ಈ ಬದುಕಲ್ಲಿ ಒಂದು ನಿಮಗೆ ಸ್ಟೆಬಿಲಿಟಿ, ಅಟ್ಲೀಸ್ಟ್ ಊಟ ಮಾಡೋಕ್ಕೆ ಯಾರನ್ನು ಬೇಡದೆ ತಿನ್ನುವ ಪರಿಸ್ಥಿತಿ, ಮಲ್ಕೊಳ್ಳೋಕೆ ಒಂದು ಮನೆ, ಇದು ಇಲ್ಲದೆ ಒದ್ದಾಡೋರು ತುಂಬ ಜನ ಇದ್ದಾರೆ. ಇವೆಲ್ಲ ಸಿಕ್ಕಿದೆ ಅಂದರೆ ಇವೆಲ್ಲ ಪೂರ್ವಜನ್ಮದ ಸುಕೃತಗಳು. ಆದರೆ ಅಹಂಕಾರ ಪಡುವ ಹಾಗಿಲ್ಲ. ಯಾಕೆಂದರೆ ಬಂದಿದ್ದು ಹೋಗಲಿಕ್ಕೆ ತಯಾರಾಗ್ತಾ ಇರ್ತದೆ, tick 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 ಅಂತ. ಅದನ್ನು ಉಳಿಸಿಕೊಳ್ಬೇಕು ಅಂದರೆ ಅದನ್ನು ಕ್ಷೇಮ ಅಂತ ಕರಿತೀವಿ. ಅದಕ್ಕಾಗಿ ಈ ಪಂಚಮಹಾ ಯಜ್ಞಗಳನ್ನು ಯಾವನು ಮಾಡ್ತಾ ಬರ್ತಾನೆ ಅವನು ಅದನ್ನು ಉಳಿಸಿಕೊಳ್ಳುವತ್ತ ಗಮನ ಹರಿಸ್ತಾನೆ. ಬಂದಿದ್ದು ಉಳಿಸಿಕೊಳ್ಬೇಕು, ಹಾಗೆ ದೊಡ್ಡದಾಗಿ ಬರೋ ಸಮಸ್ಯೆಗಳನ್ನು ಕಡಿಮೆ ಮಾಡಿಕೊಳ್ಬೇಕು. ಇದು ಮನುಷ್ಯನ ಕೈಯಲ್ಲಿದೆ. ಏನು ಮಾಡಿಬಿಟ್ಟಿದ್ದೇವೆ ನನ್ನ ಕೈಯಲ್ಲಿಲ್ಲ, ಆದರೆ ಈಗ ಏನು ಮಾಡ್ತೀನಿ ಅನ್ನೋದು ನನ್ನ ಕೈಯಲ್ಲೇ ಇರೋದು. ಈಗ ಏನು ಮಾಡ್ತೀನಿ ಅನ್ನೋದು ನನ್ನ ಕೈಯಲ್ಲೇ ಇರೋದು, ಅದು ದೇವ್ರ ಕೈಯಲ್ಲಿಲ್ಲ. ಈ ನಿಮಿಷ ನನ್ನ ಕೈಯಲ್ಲೇ ಇರೋದು. ನಾನು ನೇರವಾಗಿ ಹೇಳ್ತಾ ಇದ್ದೀನಿ ಮಾತನ್ನು. ಈ ಈ ಸೆಕೆಂಡ್ ನನ್ನ ಕೈಯಲ್ಲಿದೆ, ಮುಂದಿನ ಸೆಕೆಂಡ್ ನಂಗೆ ಗೊತ್ತಿಲ್ಲ, ಹಿಂದೆ ಆಗಿದ್ದು ಏನು ಮಾಡಲಿಕ್ಕಾಗಲ್ಲ. ಈ ಸೆಕೆಂಡು ನನ್ನ ಕೈ, ಈ ಸೆಕೆಂಡನ್ನು ಯಾವನು ಆ ಸಾಧನಾ ಮಾರ್ಗದಲ್ಲಿ ಬದುಕುತ್ತಾನೆ ಅವನಿಗೆ ಒಳ್ಳೆಯದು ಬಿಟ್ಟು ಹೋಗೋದಿಲ್ಲ, ದೊಡ್ಡದಾಗಿ ಬರೋ ಸಮಸ್ಯೆಗಳು ಚಿಕ್ಕದಾಗಿ ಬಂದು ಹೋಗ್ತದೆ. ಆದರೆ ಕರ್ಮವನ್ನು ಅನುಭವಿಸಲೇಬೇಕು. ಹೀಗೆ ತನ್ನ ಹೊಟ್ಟೆ ಬಟ್ಟೆಗೂ ಅವನು ಆ ಸಂಪತ್ತನ್ನು ವಿನಿಯೋಗ ಮಾಡಲಿಲ್ಲ, ಇನ್ನೊಬ್ಬರಿಗೂ ಉಪಯೋಗಿಸಿಲ್ಲ. ಕೇವಲ ಪಿಶಾಚಿಯಂತೆ ಆ ಧನವನ್ನು ಕಾಯೋದ್ರಲ್ಲೇ ಸಮಯವನ್ನು ಕಳೆದುಬಿಟ್ಟ. ಹೆಚ್ಚು ಕಡಿಮೆ ನಮ್ಮ ಸಮಕಾಲೀನ ಬದುಕು ಹಾಗೆ, ಯಾವುದನ್ನು ಉಪಯೋಗಿಸೋದಿಲ್ಲ. ಎಲ್ಲ ಪ್ಲ್ಯಾನ್ ಮಾಡಿ ಪ್ಲ್ಯಾನ್ ಮಾಡಿ ಪ್ಲ್ಯಾನ್ ಮಾಡಿ ಕೊನೆಗೆ ಹಾಸ್ಪಿಟ್ಲಲ್ಲಿ ಕುಯ್ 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 ಸೌಂಡ್ ಕೇಳ್ತಾರೆ. ತಾನು ಉಣ್ಣದೆ ಇಲ್ಲಿಯೂ ಸುಖ ಇಲ್ಲ, ಮೇಲೆಯೂ ಸುಖ ಇಲ್ಲ, ಎರಡರಿಂದ ವಂಚಿತನಾಗಿ ಆ ಪಂಚಮಹಾಯಜ್ಞಗಳಲ್ಲಿ ಭಾಗಿಯಾಗದೆ ಅದರ ಶಾಪಕ್ಕೆ ಒಳಗಾಗಿ ಅವನು ಎಲ್ಲವನ್ನು ಕಳ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಅದನ್ನು ಮಾಡದೆ ಆ ಕರ್ಮವನ್ನು, ಯಾವುದು ನಿತ್ಯ ಕರ್ಮ ಅಂತ ಕರಿತೀವಿ, ಅದನ್ನು ಮಾಡಲಿಲ್ಲ ಅಂದರೆ ನಮ್ಮಲ್ಲಿ ಇರೋದೆಲ್ಲ ಹೋಗಿಬಿಡುತ್ತೆ.
ಅಂತಹ ಎಲ್ಲ ಪುಣ್ಯರಾಶಿ ಕ್ಷೀಣ ಆಗುತ್ತೆ. ಜೊತೆಗೆ ಬಲು ಕಷ್ಟದಿಂದ ಅವನು ಯಾವುದನ್ನು ದುಡಿದಿದ್ದ ಅದೆಲ್ಲವನ್ನು ಕಳ್ಕೊಂಡ್ಬಿಡ್ತಾನೆ, ಎಲ್ಲವನ್ನು ಕಳ್ಕೊಂಡ್ಬಿಡ್ತಾನೆ. ಒಮ್ಮೆ ದುಡ್ಡು ಹೋದ ತಕ್ಷಣ, ಸ್ವಲ್ಪ ವೀಕ್ ಆದ ತಕ್ಷಣ ಕೆಲವು ದುಡ್ಡುಗಳನ್ನು ಬಂಧುಗಳು ಕಿತ್ಕೊಂಡು ಹೋದರು, ತಮ್ಮ ಪಾಲಿಗೆ ಸೇರಬೇಕಾಗಿದ್ದು ಅಂತ. ಇನ್ನು ಕೆಲವರನ್ನ ಕಳ್ಳರು, ದರೋಡೆಕೋರರು ಲೂಟಿ ಮಾಡಿದರು. ಇನ್ನು ಕೆಲವು ದುಡ್ಡು ಪ್ರಕೃತಿ ವಿಕೋಪದಿಂದ ಕ್ಷೀಣ ಆಯಿತು. ಹಾಗೆ ಕಾಲದ ಬಲದಿಂದ ದುಷ್ಟ ರಾಜರಿಂದ ಅದು ನಾಶ ಆಯಿತು. ಇವೆಲ್ಲವೂ ನಿಮಗೆ ಕೇಳಬೇಕಾದ್ರೆ ಏನಿದು ಕತೆ ಅಂತ ಅನ್ಸುತ್ತೆ, ಬಟ್ ಇದೆಲ್ಲವೂ ಈಗಲೂ ಆಗ್ತಾ ಇರೋದೇ. ಹೆಸರಿಗೆ ರಾಜರು ಅಂತ ಎಲ್ಲೆಲ್ಲಿ ಆಸ್ತಿ ಇದೆ ಅಂತ ಗೊತ್ತಿಲ್ಲ ಪಾಪ ಅವರಿಗೆ. ಲೈಫ್ ಲಾಂಗ್ ಅವ್ರು ಲಿಟಿಗೇಷನಲ್ಲೇ ಒದ್ದಾಡಿ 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 ಆ ಕೇಸು ಈ ಕೇಸಲ್ಲೇ ಬ್ಯುಸಿಯಾಗಿರ್ತಾರೆ ಅಲ್ವಾ? ಜ್ವಲಂತವಾಗಿ ನಮ್ಮ ಮುಂದೆ ಕಣ್ಮುಂದೆ ಇವೆ. ಸೊ ಒಂದು ಕಾಲದಲ್ಲಿ ಎಲ್ಲವೂ ಕೈಯಲ್ಲಿದ್ದಿದ್ದು ತಮ್ಮ ಆಸ್ತಿಯೂ ಉಳಿಸಿಕೊಳ್ಳಲಿಕ್ಕಾಗದೆ ಏನೋ ಪರಿಸ್ಥಿತಿಗೆ ನಾವು ಬಂದು ಬಿಡ್ತೇವೆ ಕಾಲ ಕಾಲಾಂತರದಲ್ಲಿ. ಹೀಗೆ ಎಲ್ಲವನ್ನು ಕಳ್ಕೊಳ್ತಾನ ಅವನು. ಅವನಿಗೆ ಆಗ ಅನಿಸ್ತದೆ, ಅಲ್ಲ ರೀ ಹೋಗೋದು ಹೋಗುತ್ತೆ, ಆದರೆ ಅದನ್ನು ನಾನು ಪುಣ್ಯ ಕಾರ್ಯವನ್ನೂ ಮಾಡಲಿಲ್ಲ ಆ ದುಡ್ಡಲ್ಲಿ. ಆ ದುಡ್ಡನ್ನು ಪುಣ್ಯ ಕೆಲಸ ಮಾಡಿದರೆ ಅಟ್ಲೀಸ್ಟು ಅದನ್ನು ನಾನು ಎನರ್ಜಿಯಾಗಿ ಕನ್ವರ್ಟ್ ಮಾಡ್ಕೊಂಡು ನನ್ನ ಒಟ್ಟಿಗೆ ಕರ್ಮವಾಗಿ ಇಟ್ಕೊಳ್ತಾ ಇದ್ದೆ. ಅದನ್ನೂ ಮಾಡಿಲ್ಲ ದುಡ್ಡಿದ್ದಾಗ. ಆಯಿತು, ಚೆನ್ನಾಗಿ ಮಜಾ ಮಾಡಿದ್ನಾ, ಭೋಗ ಮಾಡಿದ್ನಾ, ಅದು ಮಾಡಿಲ್ಲ. ಭೋಗನೂ ಮಾಡದೆ ಅದರಿಂದ ಒಳ್ಳೆಯ ಕರ್ಮವನ್ನೂ ಮಾಡದೆ ಕಳ್ಕೊಂಬಿಟ್ನಲ್ಲ ಅಂತ ಅವನಿಗೆ ಮನಸ್ಸಿಗೆ ಅನಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಎಲ್ಲವನ್ನು ಕಳೆದುಕೊಂಡು ದುಡ್ಡಿಲ್ಲ ಅಂದಾಗ ದುಡ್ಡಿಗಾಗಿ ಹತ್ತಿರವಿದ್ದ ಎಲ್ಲ ಸಂಬಂಧಗಳು ಬಿಟ್ಟು ಹೋಗಲಿಕ್ಕೆ ಶುರುವಾಯಿತು. ಅವನ ಮನೋ ನೋವಿಗೆ ಕೊನೆಯೇ ಇಲ್ಲದೆ ಇರೋ ಪರಿಸ್ಥಿತಿಗೆ ಅವನು ತಳ್ಳಲ್ಪಟ್ಟ. ತುಂಬ ಬೇಜಾರಾಗುತ್ತೆ. ಚಿಂತೆ ಅವನನ್ನು ಸುಡಲಿಕ್ಕೆ, ಚಿತೆಗಿಂತ ತುಂಬ ಡೇಂಜರ್ ಚಿಂತೆ. ಚಿತೆ ದೇಹವನ್ನು ಮಾತ್ರ ಸುಟ್ಟರೆ ಚಿಂತೆ ಸಮೂ ಸಂಪೂರ್ಣ ಮನಸ್ಸು, ದೇಹ, ಇಂದ್ರಿಯ ಎಲ್ಲವನ್ನು ಸುಡುತ್ತೆ ನಮ್ಮನ್ನು. ನಿಮ್ಗೆ ಅನ್ಸೋದಿಲ್ವಾ? ಹೊಸ ಚಪ್ಪಲಿ, ಹೊಸ, ನಿಮ್ಗೆ ಅದು ಅರ್ಥ ಆಗುತ್ತೆ ಆಗಲೇ, ಹೊಸ ಚಪ್ಪಲಿ, ಹೊಸ ಚಪ್ಪಲಿ, ಹೊಸ ಚಪ್ಪಲಿ ಹಾಕೋದೇ ಇಲ್ಲ, ಎತ್ಕೊಂಡು ಎತ್ತಿಟ್ಕೊಂಡು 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 ಒಂದು ದಿವಸ ಹಾಕಿ ಹೊರಗಿಟ್ಟು ಹೋಗಿರ್ತೀರ, ಅವತ್ತು ಚಪ್ಪಲಿ ಎತ್ಕೊಂಡ್ಬಿಡ್ತಾರೆ, ಅಯ್ಯೋ ಯೂಸೇ ಮಾಡಿಲ್ವಲ್ಲ, ಯೂಸ್ ಆದರೂ ಮಾಡ್ಬೋದು ಈ ಥರ ನೀವು, ಇಲ್ವಾ? ನಾಳೆ ಬೇಕು, ನಾಳೆ ಬೇಕು, ನಾಳೆ ಬೇಕು ಅಂತ ಕೂಡಿಟ್ಕೊಂಡಿರ್ತೀರ, ಅದು ನೀವು ನಿಮ್ಮ ಉಪಯೋಗಕ್ಕೆ ಬರಲಿಲ್ಲ ಅಂದಾಗ ನಿಮ್ಗೆ ಬೇಜಾರಾಗತ್ತಲ್ವಾ? ಆಗಲ್ವಾ? ಉಪಯೋಗಿಸೂ ಇಲ್ಲ, ಇನ್ನೊಬ್ರಿಗೂ ಕೊಟ್ಟು ಇಲ್ಲ, ಕಲ್ತು ಕದ್ದು ಹೋಗ್ಬಿಡುತ್ತೆ.
ಹೀಗಾಗತ್ತೆ ಅವನಿಗೆ, ನಾನು ಇಲ್ಲೂ ಸುಖ ಪಟ್ಟಿಲ್ಲ, ಮುಂದೆನೂ ಸುಖ ಪಟ್ಟಿಲ್ಲ, ಆ ದುಡ್ಡನ್ನ ಬರೀ ಪಿಶಾಚಿ ಥರ ಕಾಯ್ತಾ ಕಾಯ್ತಾ ಇದ್ಬಿಟ್ನಲ್ಲ. ಇದು ಈ ಹಿಂದೆ ಆಗಿದ ಎರಡು ಶ್ಲೋಕ ಇದು ತಿಂಗಳುಗಟ್ಟಲೆ ಚಿಂತನೆ ಮಾಡುವಷ್ಟು ವಿಷಯಗಳು ಅಡ್ ಅಡಗಿದೆ. ಬಟ್ ಸಮಯ ಅವಕಾಶ ಇಲ್ಲ, ಅದರಿಂದ ಅಲ್ಲಲ್ಲೇ ಬಿಟ್ಟು ಹೋಗ್ತಾ ಇದ್ದೀನಿ ಕೆಲವು ವಿಷಯಗಳನ್ನ. ಬರೋ ದಿನಗಳಲ್ಲಿ ಇದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಹಂಚ್ಕೊಳ್ತೀನಿ. ಆದ್ದರಿಂದ ಬುದ್ಧಿವಂತನಾದವನು ಯಾವ ಯಾವುದು ನಾಶ ಆಗತ್ತೆ, ಹೇಗಿದ್ರೂ ನಾಶ ಆಗತ್ತೆ, ಅಂಥದ್ದನ್ನು ಒಳ್ಳೆಯದಕ್ಕಾಗಿ ವಿನಿಯೋಗ ಮಾಡಬೇಕು. ಈಗಿರೋ ದುಡ್ಡು, ಈ ಯೌವನ, ಈ ಉಸಿರು ಮುಂದಿನ ಕ್ಷಣ ಗ್ಯಾರಂಟಿ ಇಲ್ಲ, ನನ್ನ ಅಧಿಕಾರ ಗ್ಯಾರಂಟಿ ಇಲ್ಲ. ಯಾವಾಗ ಯಾವಾಗ ನನ್ನ ಕೈಯಲ್ಲಿ ಸಂಪತ್ತು ಇರ್ತದೆ ಅದು ನಾಶ ಆಗುವಂಥದ್ದು. ಬುದ್ಧಿವಂತನಾದವನು ಅದನ್ನು ಒಳ್ಳೆಯದಕ್ಕಾಗಿ ವಿನಿಯೋಗ ಮಾಡಬೇಕು. ಹೇಗಿದು ನಾಶ ಆಗೋದು? ಈ ದೇಹ ಪ್ರತಿ ಕ್ಷಣ ನನ್ನ ಸಾವಿಗೆ ಹತ್ತಿರ ಆಗ್ತಾ ಇದೆ, ಒಂದು ದಿವಸ ಇದು ಹೋಗಲೇಬೇಕು. ಸಮಯ, ಹಣ ಗೊತ್ತಿಲ್ಲ, ನಾಳೆ ಇರುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಬದುಕಿಗೆ ಎಷ್ಟು ಬೇಕು ಅಷ್ಟನ್ನು ಇಟ್ಟುಕೊಂಡು ಅದನ್ನು ವಿನಿಯೋಗ ಮಾಡಬೇಕು, ಸದ್ವಿನಿಯೋಗ ಮಾಡಬೇಕು. ಸದ್ವಿನಿಯೋಗ ಮಾಡಿದ್ದು ನಮ್ಮ ಒಟ್ಟಿಗೆ ಬರ್ತದೆ, ಸದ್ವಿನಿಯೋಗ ಮಾಡಿದ್ದು ನನ್ನೊಟ್ಟಿಗೆ ಬರ್ತದೆ. ಯಾಕೆಂದರೆ ಮುಂದಿನ ಕ್ಷಣ ಎಂಬುದು ಯಾವತ್ತೂ ಅನ್ಸರ್ಟನಿಟಿನೇ. ಹಾಗೆಂತ ಸಾಲ ಮಾಡಿ ದಾನ ಧರ್ಮ ಮಾಡಿ ಅಂತಲ್ಲ ಅದರ ಅರ್ಥ. ಯಾವುದು ಹೆಚ್ಚಾಗಿದೆ, ಹೇಗಿದ್ರೂ ಅದನ್ನು ನಾನು ಕಳ್ಕೊಳ್ತೀನಿ, ಅದನ್ನು ಒಳ್ಳೆಯದಕ್ಕೆ ವಿನಿಯೋಗ ಮಾಡಿ, ಅದು ನಿಮ್ಮೊಟ್ಟಿಗಿರ್ತದೆ. ಬುದ್ಧಿವಂತರು ಮಾಡೋ ಕೆಲಸ ಅದು. ಆಗ ಅವನು ತನಗೆ ತಾನೇ ಮಾತಾಡ್ಕೊಳ್ತಾನೆ ಆ ಬಿಕ್ಷು, ಅಯ್ಯೋ ಎಂಥ ಕಷ್ಟ ಬಂತು ಬದುಕಿಗೆ, ವ್ಯರ್ಥವಾಗಿ ನನ್ನನ್ನು ನಾನೇ ದುಃಖಕ್ಕೆ ತಳ್ಳಿಕೊಂಡೆ, ಬೇರೆ ಯಾರೋ ದುಃಖಕ್ಕೆ ತಳ್ಳಿದಲ್ಲ, ಇದು ಅವನ ಸ್ವಯಂಕೃತ ಅಪರಾಧದಿಂದ ಅವನೇ ಸಂಕಷ್ಟಕ್ಕೆ ಸಿಕ್ಕಿ ಹಾಕಿಕೊಂಡಿದ್ದು. ನಾನು ಧನಾರ್ಜನೆಗೆ ಆ ದುಡ್ಡನ್ನು ಸಂಪಾದನೆ ಮಾಡಲಿಕ್ಕೆ ಎಷ್ಟು ಶ್ರಮ ಪಟ್ಟಿದ್ನಲ್ಲ, ಆ ಶ್ರಮವನ್ನು ಪುಣ್ಯ ಕಾರ್ಯಕ್ಕೆ ನಾನು ಶ್ರಮ ಪಡಲೇ ಇಲ್ವಲ್ಲ. ಅಥವಾ ಆ ಶ್ರಮ ಪಟ್ಟಿದ್ದ ದುಡ್ಡಿದೆಯಲ್ಲ ಅದನ್ನು ಸುಖ ಪಡಲಿಕ್ಕೆ ನಾನು ಶ್ರಮ ಪಡಲಿಲ್ಲಲ್ಲ. ತುಂಬ ಜನ ಹೇಳೋದುಂಟು, ಅಯ್ಯೋ ದುಡ್ಡು ದುಡಿಯೋ ದುಡಿ. ನಾನು ಹೇಳೋದು ನಿನಗೆ ನೆಮ್ಮದಿಯಾಗಿ ಮಲಗ್, ಈಗ ದುಡಿಯೋದೇನಕ್ಕೆ ಹೇಳಿ? ಹಣಕಾಸು, ಒಳ್ಳೆ ಆರೋಗ್ಯ ಅಲ್ವಾ, ಒಳ್ಳೆಯ ಭೋಗ, ಅಟ್ಲೀಸ್ಟು ಈ ಯೋಗ ಎಲ್ಲ ಬಿಡಿ, ಅಟ್ಲೀಸ್ಟ್ ಒಳ್ಳೆ ಪಂಚ ಇಂದ್ರಿಯಕ್ಕೆ ಸುಖ, ಕಣ್ಣಿಗೆ ಒಳ್ಳೆಯದನ್ನು ನೋಡೋದು, ಕಿವಿಗೆ ಒಳ್ಳೆಯದನ್ನು ಕೇಳೋದು, ನಿಮ್ಗೆ ಇಷ್ಟ ಆಗಿದ್ದನ್ನು ಕೇಳೋದು, ಒಳ್ಳೆಯ ಸ್ಪರ್ಶ ಸುಖ, ಒಳ್ಳೆ ಪರಿಮಳವನ್ನು ಆಗ್ರಹಣ ಮಾಡೋದು, ಒಳ್ಳೆ ರುಚಿ ರುಚಿ ರುಚಿಕರವಾದ ನಿಮಗೆ ಬೇಕಾಗಿದ್ದ ಊಟವನ್ನು ಮಾಡೋದು ಅಲ್ವಾ. ಇದು ಅಟ್ಲೀಸ್ಟು ಈ ಪಂಚ ಇಂದ್ರಿಯ ಭೋಗ ಅಂತ ಎಲ್ರಿಗೂ ಬೇಕಾ?
ಎಲ್ರಿಗೂ ಬೇಕಾ? ಈಗ ನೀವು ದುಡಿಯೋದೆಲ್ಲ ಈಗ ಯೋಚನೆ ಮಾಡಿ. ನಮ್ಮ ನೋಡಿ ಇನ್ನು ತುಂಬ ಜನ ದುಡಿ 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 ಟೆನ್ಷನ್, ಊಟ ಮಾಡೋಕ್ಕೆ ಟೆನ್ಷನು, ಊಟನೇ ಮಾಡಲ್ಲ ಟೆನ್ಷನ್ನು, ಊಟ ಮಾಡೋಕ್ಕೆ ಪುರ್ಸೊತ್ತಿಲ್ಲದೆ ದುಡಿಯೋದು, ಒಳ್ಳೆ ಹುಡುಗಿನ ಮದುವೆ ಆಗೋದು, ಒಳ್ಳೆ ಹುಡುಗನ ಮದುವೆ ಆಗೋದು, ಗಂಡ ಮಾರ್ನಿಂಗ್ ಶಿಫ್ಟ್ ಹೋದರೆ ಹೆಂಡತಿ ನೈಟ್ ಶಿಫ್ಟ್ ಹೋಗೋದು, ಮಕ್ಳು ಹುಟ್ಟೋದು I V F ಸೆಂಟ್ರಲ್ಲಿ, ಅದಕ್ಕೂ ಪುರ್ಸೊತ್ತಿಲ್ಲ. ಹುಟ್ಟಿದ ಮಕ್ಕಳನ್ನ ಚಡ್ಡಿ ಹಾಕೋಕ್ಕಾಗಲ್ಲ, ಡೈಪರ್ ಹಾಕೋದಿಲ್ಲ, ಬೇರೆ ಎಲ್ಲೋ ಆಯಾ ನೋಡ್ಕೊಳ್ಳೋದು, ಆ ಮಗುವಿನೊಟ್ಟಿಗೆ ಆಟ ಆಡಿ ಮುದ್ದಾಡುವ ಪುರ್ಸೊತ್ತು ಇಲ್ಲ. ನಾನು ಹೇಳೋದು ದುಡಿ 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 ಸ್ವೀಟ್ ತಿನ್ನೋಕ್ಕಾಗದಿರೋ ಡಯಾಬಿಟಿಸ್ ರೋಗ, ದುಡಿ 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 ಒಳ್ಳೆ ಮನೆ ಕಟ್ಟು, ಹಾಸಿಗೆ ಇಡು, ಇನ್ಸೋಮೇನಿಯನ್ ಇದ್ರೆ ಬರೋದಿಲ್ಲ, ಟ್ಯಾಬ್ಲೆಟ್ ಹಾಕೊಂಡ್ರೆ ಇದ್ದೇ ಬರೋದಿಲ್ಲ. ಸ್ಟ್ರೆಸ್ಸು, ಆಂಗ್ಸೈಟಿ, ಡಿಪ್ರೆಷನ್ನು, ಕಂಪ್ಯಾರಿಷನ್ನು ಯಾವಾಗಲೂ ಇನ್ನೊಬ್ಬರ ಬಗ್ಗೆ. ಇದೇ ಅಲ್ವಾ ನಮ್ಮ ಬದುಕು ಅಲ್ವಾ? ಅಂದರೆ ಯಾವುದನ್ನು ಭೋಗ ಮಾಡ್ಲಿಕ್ಕೆ ಆಗೋದಿಲ್ಲ ಅದನ್ನು ದುಡ್ದಾದ್ರೂ ಏನು ಅಂತ ನಾನು ಕೇಳೋದು. ಅಷ್ಟೆಲ್ಲ ಕಷ್ಟಪಟ್ಟು ದುಡಿಯೋದೇನಕ್ಕೆ? ಯೋಗ ಯೋಗದ ಮಾತು ಬಿಡಿ, ಪಂಚಯ ಪಂಚಮಹಾಯಜ್ಞ ಎಲ್ಲ ಬಿಡಿ, ಯಾಕಂದರೆ ಇದು ನಾನು ರೆಕಾರ್ಡ್ ಆಗ್ತಾ ಇದೆ, ಯಾರೋ ನಾಳೆ ಇದನ್ನು ಹಾಕ್ತಾರೆ, ಆಗ ಕೇಳೋನ್ಗೆ ಇದು ಯಾಕೆ ಹೇಳ್ಬೇಕು ನಮಗೆ, ಆಯಿತು ನೀವು ಭೋಗ ಮಾಡು, ನಿಮ್ಗೆ ನಿಮ್ಗೆ ಅರ್ಥ ಆಗೋ ಭಾಷೆಯಲ್ಲೇ ಮಾತಾಡ್ತೀನಿ ನಾನು, ನೀವು ನೀವು ಬೇರೆ ಎಲ್ಲ ನಂಬಬೇಡಿ. ನೀವು ನೀವು ಯಾವುದಕ್ಕಾಗಿ ಕಷ್ಟಪಟ್ಟು ದುಡಿತೀರೋ ಅದನ್ನೇ ಅನುಭವಿಸಲಾಗದನ್ನು ದುಡಿದು ಏನು ಬಂತು ಅಲ್ವಾ? ಒಬ್ಬ ಡಯಾಬಿಟಿಸ್ ಪೇಷಂಟ್ ಅವನು ಬೆಳಗ್ಗೆ ರಾತ್ರಿ ಸ್ವೀಟು ಸ್ವೀಟ್ಗಾಗಿ ದುಡಿಯೋ ಥರ ಆಗೋದಿಲ್ವಾ? ಯಾವುದು ಭೋಗಿಸಲು ಆಗೋದಿಲ್ವಾ ಅದನ್ನು ದುಡಿದು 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 ಇದು ಶೇಖರಣೆ ಮಾಡ್ತೇವಲ್ಲ, ಇದೆಂಥ ಒಂದು ಮನೋವಿಕೃತಿ ಅನಿಸೋದಿಲ್ವಾ ನಿಮಗೆ? ಅನ್ಸುತ್ತೆ ಅಲ್ವಾ? ಇಲ್ವಾ? ಹಾಂ, ಈಗಿನ ಸಮಕಾಲೀನ ಸಮಾಜ ಸಮಸ್ಯೆ ನೆಕ್ಸ್ಟ್ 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 ನೆಕ್ಸ್ಟ್. ಇರೋ ಮನೆ ಇರ್ ಕಟ್ಟಿದ ಮನೆಯಲ್ಲೇ ಇರೋಕ್ಕಾಗಲ್ಲ ನೆಮ್ಮದಿಯಾಗಿ, ಇನ್ನು ನಾಲ್ಕು ಮನೆ ತಗೊಳ್ಳೋದು. ಹಾಂ, ನಾನು ಹೇಳೋದು ಇರೋದನ್ನು ಚೆನ್ನಾಗಿ ಭೋಗ ಮಾಡಿ, ಯೋಗ ಬಿಡಿ, ಚೆನ್ನಾಗಿ ಭೋಗ ಮಾಡಿ, ಇಂದ್ರಿಯ ತೃಪ್ತಿಯಾಗಿ ಭೋಗ ಮಾಡಿ. ಯಾವುದನ್ನು ಭೋಗಿಸಲು ಆಗೋದಿಲ್ವೋ ಅದನ್ನು ದುಡಿಬೇಕು ಎಂಬ ಮನಸ್ಥಿತಿ ಜಾಸ್ತಿ ಆಗಿ ಆಗಿ ರಾಜಸ ಪ್ರವೃತ್ತಿಯಿಂದ ನಾವು ಇಲ್ಲಿಯೂ ಸುಖ ಪಡೋದಿಲ್ಲ, ಮೇಲೆಯೂ ಸುಖ ಪಡೋದಿಲ್ಲ. ಅವನು ಹೇಳ್ತಾನೆ, ಆ ಧನಾರ್ಜನೆಗೆ ನಾನು ಎಷ್ಟು ಶ್ರಮ ಪಡ್ತೀನಿ, ಆ ದುಡ್ಡನ್ನು ದುಡಿಲಿಕ್ಕೆ ಎಷ್ಟು ಶ್ರಮ ಪಡ್ತೀನಿ, ಅದನ್ನು ಖರ್ಚು ಮಾಡೋಕ್ಕೆ ಟೈಮೇ ಇಲ್ವ ನನ್ನ ಹತ್ರ. ಟ್ವೆಂಟಿ ಫೋರ್ ಬೋರ್ ಸೆವೆನ್ ಕೆ ದುಡಿತೀನಿ. ಆ ಗೋವಾಗೋ ಹಾಂ, ಪುಕೆಟ್ಗೋ ನ್ಯೂಯಾರ್ಕ್ಗೋ ಪ್ಯಾರಿಸ್ಗೋ ಹೋಗ್ತೀರಿ, ಅಲ್ಲಿ ಹೋಗಿ ಲ್ಯಾಪ್ಟಾಪ್ ಇಟ್ಕೊಂಡೇ ಕೂತ್ಕೊಳ್ಳೋದಲ್ವಾ? ಯಾವ್ಯಾವುದೋ ಮನುಷ್ಯ ಫೋನ್ ಮಾಡಿ ಬೈತಾ ಇರ್ತಾನೆ ಬಾಯಿಗೆ ಬಂದಂಗೆ ನಿಮಗೆ. ಅದು ಇನ್ನೊಬ್ರು ಕೇಳಬಾರ್ದು, ಕಿವಿಗೆ ಇಯರ್ಫೋನ್ ಹಾಕೊಂಡಿರ್ತೀರ, ಅಷ್ಟು ಒಳ್ಳೆ ಕೆಲಸ ಮಾಡ್ತೀರಿ. ಅಲ್ಲ ರೀ, ಎಲ್ಲಿ ಹೋದ್ರೂ ನಿಮ್ಗೆ ನೆಮ್ಮದಿನೇ ಇಲ್ಲ. ಅದನ್ನು ದುಡ್ದಿದ್ದನ್ನು ನೆಮ್ಮದಿಯಾಗಿ ಖರ್ಚು ಮಾಡೋಕ್ಕೂ ಪುರ್ಸೊತ್ತಿಲ್ಲದೆ ದುಡಿತೀರಾ ನೀವು ಅಂದರೆ ಆ ಬದುಕಿಗೆ ಏನರ್ಥ? ಅಷ್ಟಕ್ಕೆ ಸುಮ್ಮನಿರಲ್ಲ, ಪುರ್ಸೊತ್ತಲ್ಲಿ ಎರಡು ಸೆಲ್ಫಿ ತೆಗೆದು ಹಾಕ್ಬಿಡ್ತೀರಿ ಅಲ್ಲಿಂದ. ಇಲ್ಲಿದ್ದು ನೆಮ್ಮದಿ ಹಾಳು ಮಾಡ್ಕೊಳ್ತಾನೆ, ಅಯ್ಯೋ ಅವನು ಅಲ್ಲಿದ್ದಾನೆ ಅಂತ. ಅವನಿಗೂ ನೆಮ್ಮದಿ ಇಲ್ಲ, ಫೋಟೋ ಹಾಕ್ದವನಿಗೂ ನೆಮ್ಮದಿ ಇಲ್ಲ, ನೋಡ್ದವನಿಗೂ ನೆಮ್ಮದಿ ಇಲ್ಲ. ಅವ್ರು ಅಲ್ಲಿಗೆ ನಿಲ್ಲುವುದಿಲ್ಲ, ಅವ್ರು ಹೋಗಿ ಗಂಡನ ಹೆಂಡತಿನ ನಿದ್ದೆ ಮಾಡೋಕೆ ಬಿಡೋದಿಲ್ಲ. ನೋಡ್ರಿ ಅವ್ರು ಅಲ್ಲಿಗೆ ಹೋಗ್ತಾರೆ, ನೀವೆಲ್ಲಿ ಕರ್ಕೊಂಡು ಹೋಗೋದಿಲ್ಲ. ಇಲ್ಲಿ ಯಾರಿಗೂ ನೆಮ್ಮದಿ ಇಲ್ಲ. ಇಲ್ಲಿ ಒಬ್ಬರನ್ನ ನೋಡಿ ಇನ್ನೊಬ್ರು ನೆಮ್ಮದಿ ಹಾಳು ಮಾಡ್ಕೊಳ್ಳೋರೆ. ಇದು ತುಂಬ ಸಮಕಾಲೀನ ಎಲ್ಲ ಸಮಸ್ಯೆಗಳ ಜ್ವಲಂತ ಉದಾಹರಣೆ ಇದು. ಕಂಪ್ಯಾರಿಸನ್, ಈರ್ಷ್ಯೆ, ಅಸೂಯೆ ಇನ್ನೊಬ್ರದ್ದು ನೋಡಿ. ಹ್ಞೂ ನಾವು ಆ ಧನಾರ್ಜನೆಗೆ ಏನು ಕಷ್ಟಪಟ್ಟಿದ್ದೀವಿ ಅದನ್ನು ಭೋಗಿಸಲು ಅಥವಾ ಯೋಗವಾಗಿ ಪರಿವರ್ತಿಸಲು ಕೂಡ ಪುರ್ಸೊತ್ತಿಲ್ಲದೆ ಮಾಡಿದರೆ ಅಂಥ ಬದುಕಿಗೆ ಅರ್ಥವೇ ಇಲ್ಲ. ಅದು ಸುಖಕ್ಕೂ ಇಲ್ಲ, ಭೋಗಕ್ಕೂ ಇಲ್ಲ. ಹಾಗೆ ಯಾರೋ ಎತ್ಕೊಂಡೊಬ್ರು ಹೊಟ್ಟೆ ಹೊಡಿಯಲ್ವ ನಿಮಗೆ? ನಾಳೆ ಯೂಸ್ ಮಾಡೋಣ, ನಾಳೆ ಯೂಸ್ ಮಾಡೋಣ, ನಾಳೆ ಯೂಸ್ ಮಾಡೋಣ ಅಂತ ಕದ್ಕೊಂಡು ಹೋಗ್ಬಿಟ್ರೆ ಹೆಂಗಿರುತ್ತೆ ನಿಮಗೆ? ಹೌದಲ್ಲ ಇಲ್ವಾ? ಹೇಗೆ ನಾಳೆ ತಿನ್ನೋಣ, ನಾಳೆ ತಿನ್ನೋಣ, ನಾಳೆ ತಿನ್ನೋಣ ಅಂತ ಸ್ವೀಟ್ ಇಟ್ಟಿರ್ತೀರ. ಡಾಕ್ಟ್ರು ನಾಳೆ ಡಯಾಬಿಟಿಸ್ ನಾ ಡಯಾಬಿಟಿಸ್ ಬಂದಿದೆ ನಿಮಗೆ, ಅದು ಹೆಂಗಾಗ್ಬೇಕು ಪರಿಸ್ಥಿತಿ ನಿಮ್ಮದು? ನಿಂಗೆ ಡಯಾಬಿಟಿಸ್ ತಿನ್ಬಾರ್ದು ಅಂದರೆ ಕಥೆ. ಸೊ ನಾಳೆ ಗೊತ್ತಿಲ್ಲ, ಮುಂದಿನ ನಿಮಿಷವೇ ಗೊತ್ತಿಲ್ಲ. ಒಂದು ಭೋಗ ಮಾಡಿ ಉಳಿದಿದ್ದನ್ನು ಯೋಗವಾಗಿ ಪರಿವರ್ತನೆ ಮಾಡಿಕೊಳ್ಳಿ. ಇಲ್ಲ ಅಂತ ಬದುಕಿಗೆ ಅರ್ಥವೇ ಇಲ್ಲ. ಇದು ಸಮಕಾಲೀನ ಸಮಾಜ ಅನುಭವಿಸುತ್ತಿರುವ ಸಮಾಜ ಸಮಸ್ಯೆ ಇದು. ಯಾಕೆಂದರೆ ಈ ಲೋಭ ಅನ್ನೋದು ಏನಿದೆಯಲ್ಲ, ಈ ಜಿಪುಣತನ ಏನಿದೆ, ಲೋಭ ಏನಿದೆಯಲ್ಲ, ಪ್ರಾಯಶಃ ಈ ಲೋಭಿಗೆ ಆ ಜಿಪುಣತನದ ಮನಸ್ಥಿತಿ ಯಾವನಿಗಿದೆ ಅವನಿಗೆ ಯಾವತ್ತೂ ದುಡ್ಡು ಸುಖ ಕೊಡುವುದಿಲ್ಲ, ಯಾವತ್ತೂ ಅವನಿಗೆ ದುಃಖ ಸುಖವನ್ನು ಖರ್ಚು ಕೊಡೋದೇ ಇಲ್ಲ. ಆದ್ದರಿಂದ ಅವನಿಗೆ ಇಲ್ಲೂ ಸುಖ ಇಲ್ಲ, ಮೇಲೂ ಸುಖ ಇಲ್ಲ. ಅಯ್ಯೋ ಖರ್ಚು ಮಾಡಬೇಕಲ್ಲ ಅಂತ ದುಃಖ, ಒಂದ್ಸ ಬಿಟ್ಟೋಗ್ಬೇಕು, ಅಯ್ಯೋ ಬಿಟ್ಟೋಗ್ಬೇಕಲ್ಲ ಅಂತ ದುಃಖ. ಇದ್ದಾಗಲೂ ಸುಖ ಇಲ್ಲ, ಅದನ್ನು ಯಾರೋ ಎತ್ಕೊಂಡು ಹೋಗ್ಬಿಟ್ರೂ ಸುಖ ಇಲ್ಲ, ಖರ್ಚು ಮಾಡಿದ್ರೂ ದುಃಖ, ಇಟ್ಕೊಂಡ್ರೂ ದುಃಖ ಅಂತ ಪರಿಸ್ಥಿತಿ ಇದು. ಲೋಭಿಯ ಕೈಯಲ್ಲಿರುವ ದುಡ್ಡು ಸದ್ವಿನಿಯೋಗ ಮಾಡಬೇಕು ಸಂಪತ್ತುಗಳನ್ನು.
ಅವನಿಗೆ ಇಲ್ಲೂ ದುಃಖ, ಮೇಲೂ ನರಕ. ಈ ಲೋಭ ಅನ್ನೋದು ಯಾವ ಥರ? ನೀನು ಎಷ್ಟೇ ಸುಂದರವಾಗಿರು ನೋಡಲಿಕ್ಕೆ, ಚರ್ಮ ಎಷ್ಟು ಮೂಗು ಚೆನ್ನಾಗಿದೆ, ಕಣ್ಣು ಚೆನ್ನಾಗಿದೆ, ಕಿವಿ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಆದರೆ ಒಂದು ಸ್ವಲ್ಪ ತೊನ್ನೂರೋ ಸಮಸ್ಯೆ ಇತ್ತು ಅಂತಾದರೆ ಆ ಎಲ್ಲ ಸೌಂದರ್ಯವನ್ನು ಅದು ಸ್ವಲ್ಪ ವಿರೂಪ ವಿರೂಪ ಮಾಡಿಬಿಡಲ್ವಾ? ಹಾಗೆ ಎಲ್ಲ ಸದ್ಗುಣಗಳಿದ್ದರೂ ಕೂಡ, ಅದೆಷ್ಟೇ ಕೀರ್ತಿ ಇದ್ದರೂ ಕೂಡ, ಆ ಲೋಭ ಎಂಬ ಒಂದು ಸ್ವಲ್ಪ ಲೇಷ ನಮ್ಮ ಬದುಕಲ್ಲಿ ಇತ್ತು ಅಂತಾದರೆ ಅವೆಲ್ಲವನ್ನು ಅದು ವಿರೂಪ ಮಾಡಿಬಿಡುತ್ತೆ. ರೂಪ ಸೌಂದರ್ಯವನ್ನು ಕೆಡಿಸುವಂತೆ ಅದು ಕೀರ್ತಿವಂತರ ನಿರ್ಮಲ ಕೀರ್ತಿಯನ್ನು, ಎಷ್ಟೇ ಕೀರ್ತಿ ಇರಲಿ, ನಿಂಗೆ ನೀನು ಲೋಭಿಯಾಗಿದ್ದರೆ ಆ ಕೀರ್ತಿಗೆ ಅರ್ಥವೇ ಇಲ್ಲ. ಅದು ಎಷ್ಟೇ ನೀನು ಗುಣವಂತನಾಗಿದ್ದರೂ ಕೂಡ, ಎಷ್ಟೇ ಗುಣಗಳಿದ್ದರೂ ಕೂಡ, ಆ ಲೋಭ ಎಂಬುದು ಸ್ವಲ್ಪ ಇತ್ತು ಅಂತಾದರೆ ಅವೆಲ್ಲವೂ ಆ ಲೋಭ ಎಂಬ ದುರ್ಗುಣ ನಾಶ ಮಾಡಿಬಿಡ್ತದೆ. ಒಂದು ಒಳ್ಳೆ ಬಾಳೆ ಎಲೆಯಲ್ಲಿ ರುಚಿಕರವಾದ ಅನ್ನವನ್ನು ಬಡಿಸಿ, ಷಡ್ರಸವನ್ನು ಬಡಿಸಿ, ಒಳಗಡೆ ಸೈಡಲ್ಲಿ ಮಲ ಇಟ್ಟ ಆ ಥರ ಯಾವುದನ್ನು ತಿನ್ಲಿಕ್ಕಾಗೋದಿಲ್ಲ, ಭೋಗ ಮಾಡಲಿಕ್ಕಾಗೋದಿಲ್ಲ. ಆ ಲೋಭ ನಾಶ ಮಾಡುತ್ತೆ. ಈ ದುಡ್ಡಿನ ಬಗ್ಗೆ ಮಾತಾಡ್ತಾರೆ. ಈ ಸಂಪತ್ತು, ದುಡ್ಡು ಏನಿದೆ ಅದು ಸಂಪಾದನೆ ಮಾಡಬೇಕಾದ್ರು ತುಂಬ ಶ್ರಮ, ಹೌದಾ? ಸುಲಭನಾ? ತುಂಬ ಶ್ರಮ, ಸುಮ್ಮ ಸುಮ್ಮನೆ ಬರೋದಿಲ್ಲ. ಒಂದಾಗ್ ದೇಹ ಶ್ರಮ ಮಾಡಬೇಕು, ಮಾನಸಿಕ ಶ್ರಮ ಮಾಡಬೇಕು, ಬೌದ್ಧಿಕ ಶ್ರಮ ಮಾಡಬೇಕು, ಏನಾದ್ರೂ ಶ್ರಮ ಮಾಡಲೇಬೇಕು. ಯಾರೂ ಕೂತಲ್ಲಿ ಬಂದು ಯಾರಿಗೂ ದುಡ್ಡನ್ನು ಕೊಡೋದಿಲ್ಲ, ಎಲ್ಲಕ್ಕೂ ಶ್ರಮ ಬೇಕು. ಹಾಗೆ ಆ ಸಂಪಾದನೆಯಾದ ಆ ದುಡ್ಡನ್ನು ರಕ್ ಶೇಖರಿಸಿ ಇಟ್ಕೊಳ್ಳೋಕ್ಕೂ ಶ್ರಮ ಬೇಕು, ಅದನ್ನು ವೃದ್ಧಿ ಮಾಡಲಿಕ್ಕೂ ಶ್ರಮ ಬೇಕು, ಹೌದಾ? ವೃದ್ಧಿ ಮಾಡೋಕ್ಕೂ ಶ್ರಮ ಮಾಡಬೇಕು. ಮತ್ತು ಯಾವ ಥರ ದುಡ್ಡು ಜಾಸ್ತಿ ಇದ್ದರೆ ಅಯ್ಯೋ ಖರ್ಚಾಗ್ಬಿಡತ್ತೆ ಅನ್ನೋ ಭಯ ಬೇರೆ, ಖರ್ಚಾಗ್ಬಿಡತ್ತೆ ಅನ್ನೋ ಭಯ ಬೇರೆ, ಮತ್ತು ಊಟ ಮಾಡಬೇಕಾದ್ರೂ ಭಯ. ಕೊನೆಯಲ್ಲಿ ಹೀಗೆ ಒಬ್ಬ ಬರೀ ದುಡ್ಡಿನ ಓರಿಯೆಂಟೆಡ್ ಆಗೇ ಮನಸ್ಸು ಬದುಕು ಇದ್ದಾಗ ಮತಿಭ್ರಮಣೆ ಉಂಟಾಗಿಬಿಡುತ್ತೆ. ಇವತ್ತು ನೀವು ಇತಿಹಾಸವನ್ನು ತೆಗೆದು ನೋಡಿದ್ರೆ, ಎಕ್ಸ್ಪೆಷಲಿ ಕೆಲವು ವಂಶದಲ್ಲಿ ಅವನ ಅಧಿಕಾರ ಅವನ ದುಡ್ಡಿನಿಂದನೇ, ಸ್ವಂತ ಮಕ್ಕಳಿಂದನೇ ಎಲ್ಲ ರಾಜರು ಸತ್ತಿರೋದು ಇಲ್ವಾ? ದುಡ್ಡು ಮಾಡದೆ ಮಿಡಲ್ ಕ್ಲಾಸಲ್ಲಿ ಯಾರು ಅಮ್ಮ ಅಪ್ಪ ಇರ್ತಾರೆ, ಮಕ್ಕಳನ್ನ ಕಷ್ಟವಾಗಿ ಬದುಕಿರ್ತಾರೆ, ಅವರು ಅಮ್ಮ ಅಪ್ಪನ ಲಾಸ್ಟಲ್ಲಿ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾರೆ.
ಅತಿಯಾಗಿ ದುಡ್ಡು ಮಾಡಿಟ್ಟಿರ್ತಾರಲ್ಲ ಅವರು ವೃದ್ಧಾಶ್ರಮದಲ್ಲೆಲ್ಲ ಎಲ್ಲಿರುವುದಿಲ್ಲ ಅವರು. ಈ ಸಂಪತ್ತು ನಮ್ಮನ್ನು ಕಾಪಾಡಲ್ಲ, ನಾವು ಸಂಪತ್ತನ್ನು ಕಾಪಾಡಬೇಕು. ನಾವು ಅಂದ್ಕೊಂಡಿದ್ದೀವಿ ಸಂಪತ್ತು ನನ್ನನ್ನು ಕಾಪಾಡುತ್ತೆ ಅಂತ, ಇಲ್ಲ, ನಾವು ಸಂಪತ್ತನ್ನು ಕಾಪಾಡಬೇಕು. ನಾವು ಯಾವಾಗ ನಮ್ಮ ಕೈಯಲ್ಲಿ ಕಾಪಾಡಲಾಗದ ಸಂಪತ್ತನ್ನು ಇಟ್ಕೊಳ್ತೀವಿ, ಅದರಿಂದಲೇ ನಮಗೆ ವಿಪತ್ತು ಬರೋದು, ನಮಗೆ ಆಪತ್ತು ಬರೋದು. ನಾನು ತುಂಬ ಸಲ ಹೇಳ್ತಾ ಇರ್ತೀನಿ, ಈ ರೋಡಲ್ಲಿ ಸುಮ್ಮನೆ ನಡ್ಕೊಂಡು ಹೋಗಿ ಬನ್ನಿ, ಯಾರೂ ಮಾತಾಡಲ್ಲ ನಿಮ್ಮನ್ನು. ಸುಮ್ಮನೆ ಸಾಮಾನ್ಯ ಬಟ್ಟೆ ಹಾಕೊಂಡು ಆರಾಮ್ಸೆ ನಡ್ಕೊಂಡ್ಬನ್ನಿ, ಯಾರೂ ನಿಮಗೇನು ಮಾಡಲ್ಲ. ಅಕಸ್ಮಾತ್ ನೀವು ಕೆಳಗೆ ಬಿದ್ದರೂ ಕೂಡ ಅಯ್ಯೋ ಕೆಳಗೆ ಬಿದ್ದರೆ ಎತ್ಕೊಳ್ಳಿ, ಕೈ ಎತ್ತಿಸ್ತಾರೆ, ಕೈಗೆ ಸ್ವಲ್ಪ ನೀರು ಹಾಕ್ತಾರೆ, ಸ್ವಲ್ಪ ಕೈಯಲ್ಲಿ ದುಡ್ಡು ಬೇಕಾದ್ರೆ ಕೊಡ್ತಾರೆ, ಹೋಗಿ ಬನ್ನಿ ಅಂತಾರೆ. ಅದೇ ಚಿನ್ನ ಹಾಕೊಂಡು ಹೋಗಿ ಬನ್ನಿ ರೋಡಲ್ಲಿ, ಮನೆಗೆ ರೀಚ್ ಆಗಲ್ಲ ನೀವು, ಮನೆಗೆ ರೀಚ್ ಆಗಲ್ಲ. ಕುತ್ತಿಗೆ ಹಿಡಿದು ಮೂಗು ಹಿಡಿದು ರಕ್ತ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಮನೆಗೆ ರೀಚ್ ಆಗಲ್ಲ ನೀವು. ಯಾವಾಗ ಸಂಪ್ ಭ್ರಮೆ ಬಿಡಬೇಕು, ಸಂಪತ್ತು ನಮ್ಮನ್ನು ಕಾಪಾಡಲ್ಲ, ಸಂಪತ್ತನ್ನು ನಾವು ಕಾಪಾಡಬೇಕು. ಯಾವಾಗ ನಮ್ಮ ಕೈಯಲ್ಲಿ ಕಾಪಾಡಲಾಗದ ಸಂಪತ್ತು ನಮ್ಮ ಕೈಯಲ್ಲಿ ಇತ್ತು ಅಂತಾದರೆ ಅದು ನನ್ನ ನಾಶಕ್ಕೆ ನಾಂದಿ ಅಂತ ಅರ್ಥ. ಬೇಕಾದರೆ ನೋಡಿ, ನೀವು ಒಂದು ಒಂದು ತರ್ಟಿ ಫೋರ್ಟಿ ಸೈಟ್ ಮನೆ ಇಟ್ಕೊಂಡಿರಿ, ಆರಾಮಾಗಿರಿ. ಒಂದು ಎರಡು ಮೂರು ಎಕರೆ ಜಾಗ ಬೆಂಗಳೂರಲ್ಲಿ ಇಟ್ಕೊಳ್ಳಿ, ನಿಮಗೆ ಲೈಫ್ ಲಾಂಗ್ ಲಿಟಿಗೇಷನಲ್ಲೇ ಒದ್ದಾಡಬೇಕಾಗುತ್ತೆ. ನೀವು ಯಾವ ಯಾರೋ ಬಂದು ಬೇಳೆ ಹಾಕೊಂಡು ನಿಮ್ಮ ಕೇಸ್ ಹಾಕಿ ಹೋಗ್ತಾ ಇರ್ತಾರೆ, ಇಲ್ವಾ? ನಾವು ಅಂದ್ಕೊಂಡಿದ್ದೀವಿ ಅಲ್ಲ, ಸಂಪತ್ತನ್ನು ನಾವು ಕಾಪಾಡಬೇಕು. ಅಂದರೆ ದುಡ್ಡು ಬೇಡ ಅಂತ ಹೇಳ್ತಾ ಇಲ್ಲ, ಬಟ್ ಬದುಕೇ ಕೇವಲ ಈ ಸಂಪ್ ಸಂಪತ್ತಾರ್ಜನೆಯ ಫೋಕಸ್ಡ್ ಆಗಿದ್ದಾಗ, ನಾನು ವೀಕ್ ಆದಾಗ ಅದು ನನ್ನನ್ನು ಕಾಪಾಡೋದಿಲ್ಲ, ಅದು ನನ್ನ ನನ್ನನ್ನು ಇನ್ನೂ ಬೇಗ ನಾಶ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ. ತುಂಬ ದುಡ್ಡಿಗಾಗಿ ಹತ್ರ ಇದ್ದವ್ರು ಕಾಯ್ತಾ ಇರ್ತಾರೆ, ಈ ಮನುಷ್ಯ ಯಾವಾಗ ಸಾಯ್ತಾನೆ ಅಂತ. ಯಾಕೆಂದರೆ ಹತ್ರ ಇರೋ ದುಡ್ಡಿಗೋಸ್ಕರ, ನಿನಗೋಸ್ಕರ ಅಲ್ಲ. ಎಲ್ಲರೂ ಕಾಯ್ತಾ ಇರ್ತಾರೆ, ಈ ಮನುಷ್ಯ ಯಾವಾಗ ಸಾಯ್ತಾನೆ. ಯಾಕೆ? ಹತ್ರ ಬಂದಿದ್ದು ದುಡ್ಡಿಗೋಸ್ಕರ. ಅದೇ ಎಲ್ಲವನ್ನೂ ತ್ಯಾಗ ಮಾಡಿದ ಒಬ್ಬ ಜ್ಞಾನಿ, ಅವನ ಹತ್ರ ನಿಮ್ಮ ನಿಮಗೆ ದುಡ್ಡು ಕೊಡೋಕ್ಕೇನಿರಲ್ಲ, ಪರಿಚಯವೇ ಇರಬೇಕು ಅಂತಿಲ್ಲ. ಆ ವ್ಯಕ್ತಿ ಹೋದಾಗ ಇಡೀ ಸಮಾಜ ಕಣ್ಣೀರು ಹಾಕ್ತದೆ, ಹೋಗಬಾರ್ದು ಅಂತ ಬಯಸುತ್ತೆ, ಇಲ್ವಾ? ಪರಿಚಯವೇ ಇಲ್ಲದವರು ಕಣ್ಣೀರು ಹಾಕ್ತಾರೆ, ಅಯ್ಯೋ ಇದು ಇರಬೇಕು ಅಂತ ಅನ್ಸತ್ತೆ. ಸಂಪತ್ತನ್ನು ಸರಿಯಾಗಿ ವಿನಿಯೋಗ ಮಾಡಿದವನು ಒಬ್ಬ ಜ್ಞಾನಿ.
ಬರೀ ದುಡ್ಡಿದ್ರೆ ಈ ಮನುಷ್ಯ ಯಾವಾಗ ಹೋಗ್ತಾನೆ ಅಂತ ಕಾಯ್ತಾ ಇರುತ್ತೆ, ಇಡೀ ಸಮಾಜ ಕಾಯ್ತಾ ಇರುತ್ತೆ ಅದನ್ನು ಉಪಯೋಗಿಸಿಕೊಳ್ಳಲಿಕ್ಕೆ. ಆದ್ದರಿಂದ ಕೂಡಿಡೋದು ಬೇಡ ಅಂತಲ್ಲ, ಆದರೆ ಬದುಕೇ ಅದೇ ಆಗಿಬಿಟ್ರೆ ಕಷ್ಟ. ಬದುಕು ಸಮಸ್ಯೆ ರೀ ನಿಮಗೆ. ನಿಮಗೆ ಹತ್ರ ಬರೋರು ಏನಕ್ಕೆ ಬರ್ತಾರೆ ಅಂತಲೇ ಗೊತ್ತಾಗಲ್ಲ. ಬೇಕಾದ್ರೆ ನೋಡಿ ನೀವು, ಒಂದು ಹಂತದಲ್ಲಿ ಯಾರು ಹತ್ರ ಬಂದಿರ್ತಾರೆ, ಈ ಯಾವುದೇ ಜ್ಞಾನ ಆಗಲಿ, ಯಾವುದೇ ಒಂದು ಗುರುವಿನ ಪರಂಪರೆಗಳಾಗಲಿ, ಮೊದ ಮೊದಲಿಗೆ ಯಾರು ಸಿಗ್ತಾರೆ ಅವರಿಗೆ ಮಾತ್ರ ಪರಿಪೂರ್ಣವಾದ ಜ್ಞಾನ, ಪರಿಪೂರ್ಣವಾದ ಸಾಧನಾ ಮಾರ್ಗ, ದೀಕ್ಷೆಗಳು ಸಿಗ್ತವೆ. ಹೋಗ್ತಾ ಹೋಗ್ತಾ ಏನಾಗುತ್ತೆ, ರೋಡಲ್ಲಿ ಹೋಗೋರು ಎಲ್ಲರೂ ನಮ್ಮ ಗುರುಗಳು ಅಂತಾರೆ, ಅವ್ರು ನಮಗೆ ಆಚರು ಅಂತಾರೆ, ಬಟ್ ಏನು ಕನೆಕ್ಟಿವಿಟಿ ಇರೋದೇ ಇಲ್ಲ. ಹತ್ತು ಸಾವಿರ ಫಾಲೋವರ್ಸು, ಮಿಲಿಯನ್ ಟ್ರಿಲಿಯನ್ ಗಟ್ಟಲೆ ಫಾಲೋವರ್ಸು, ಯಾವ ಒಂದ್ಸರಿ ಅವರು ಭೇಟಿ ಮಾಡಿರಲ್ಲ, ನಿಮ್ಗೆ ಅವ್ರ ಕನೆಕ್ಷನ್ಸೇ ಇರೋದಿಲ್ಲ. ಸುಮ್ಮನೆ ಫೋಟೋ ಗೀಟೋ ಇಟ್ಕೊಬೇಕು ಮನೇಲಿ ಬಿಟ್ಟರೆ ನಿಮ್ಗೆ ಯಾವ ಸಾಧನಾ ಮಾರ್ಗಗಳು ಸಿಗೋದಿಲ್ಲ. ನೀವೇ ಆಗಲಿ ನೋಡಿ, ನಿಮ್ಮ ಕಷ್ಟದಿದ್ದಾಗ ನಿಮ್ಮ ಹತ್ರ ಬರೋರು ನಿಜವಾಗ್ಲೂ ನಿಮ್ಮವರು. ನೀವು ಫಿಲ್ಟ್ರೇ ಮಾಡಬೇಕಾಗಿಲ್ಲ, ಫಿಲ್ಟ್ರ್ ಆಗೇ ಜನ ಬರ್ತಾರೆ, ರಿಯಲ್ ಪೀಪಲ್ ಬರ್ತಾರೆ, ನಿಮಗಾಗಿ ಬರ್ತಾರೆ ಜನ. ಅದೇ ಕೈಯಲ್ಲಿ ಬ್ಯಾಂಕಲ್ಲಿ ಸಿಕ್ಕಾಪಟ್ಟೆ ದುಡ್ಡಿದ್ದಾಗ ಭಾರಿ ಕಷ್ಟ. ನನಗಾ ನನ್ನ ನನ್ನ ನನಗಾಗಿ ಹುಡುಕಿಕೊಂಡು ಯಾರು ಬರ್ತಾರೆ, ದುಡ್ಡಿಗಾಗಿ ಯಾರು ಹತ್ರ ಆಗ್ತಾರೆ ಅಂತ ಕಷ್ಟ ಆಗ್ತದೆ. ನಿನ್ನ ಹೆಸರಿಗೆ ಆಕರ್ಷಣೆ ಆಗಿ, ಕೀರ್ತಿಗೆ ಆಕರ್ಷಣೆ ಆಗಿ ಯಾರು ಬರ್ತಾರೆ, ಅಥವಾ ನಿಜವಾಗ್ಲೂ ನಿನಗಾಗಿ ಯಾರು ಬರ್ತಾರೆ, ಭಾರಿ ಕಷ್ಟ ತಿಳ್ಕೊಳ್ಳೋದು. ಆದ್ದರಿಂದ ಅತಿಯಾದ ವ್ಯಾಮೋಹ ದುಡ್ಡಿನ ಬಗ್ಗೆ ಇತ್ತು ಅಂತಾದರೆ, ನಾವು ಲೋಭಿಗಳಾದ್ವಿ ಅಂತಾದರೆ ನಮಗೆ ನರಕ ಮೇಲೆ ಇಲ್ಲ, ಪ್ರತಿ ನಿಮಿಷವೂ ನರಕವನ್ನೇ ಅನುಭವಿಸ್ತೇವೆ. ಹದಿಮೂರು ದುಷ್ಟ ಗುಣಗಳು ಅತಿಯಾದ ಹಣವನ್ನು ಸಂಗ್ರಹಣೆ ಮಾಡುವ ಆ ಲೋಭದಿಂದ ಆ ಲೋಭಿಗೆ ಬರ್ತದಂತೆ. ತುಂಬ ಚೆನ್ನಾಗಿದೆ ಈ ಮಾತು. ಹದಿಮೂರು ದುರ್ಗುಣಗಳನ್ನು ಪಟ್ಟಿ ಮಾಡ್ತಾರೆ. ಒಂದು, ಕಳ್ಳತನ ಮಾಡೋ ದುರ್ಬುದ್ಧಿ ಬರ್ತದೆ. ಬೇಕಾದ್ರೆ ನೋಡಿ, ನನ್ನ ಹತ್ರ ಈ ಈ ನೀವು ಗ್ರಾಮದಲ್ಲಿ ಹೋಗಿ, ನಾನು ತಿರುಗ್ತಿರ್ತೀನಿ, ಅಲ್ಲಿ ಹೋಗಿ ನಾನು ಇಳಿದು ಬಿಟ್ಟರೆ ನಾನು ಯಾರು ಅಂತ ಪರಿಚಯ ಇರಬೇಕು ಅಂತಿಲ್ಲ. ಹೋಗಿ ಏನಾದರೂ ಸ್ವಲ್ಪ ತರಕಾರಿ ಹಣ್ಣಿಗಿನ್ನ ತೆಗೆದುಕೊಂಡ್ರೆ ಇದುವರೆಗೂ ಯಾವ ರೈತ ನನ್ನ ಕೈಯಲ್ಲಿ ದುಡ್ಡು ತೊಗೊಂಡಿದ್ದು ನಾನು ನೋಡಿಲ್ಲ. ಅವನಿಗೆ ಯಾರಾದರೂ ಬಂದು ಅವನು ಬೆಳೆದ ತರಕಾರಿಯನ್ನು ಕೇಳಿಬಿಟ್ರೆ ಅವನಿಗೆ ಸಂತೋಷ, ತನ್ನ ಮಕ್ಕಳನ್ನ ಎತ್ತು ಕೈಯಲ್ಲಿ ಕೊಡೋ ಥರ ಅವನು ಕಿತ್ತು ಸ್ವಲ್ಪ ಜಾಸ್ತಿನೇ ಹಾಕಿ ಪ್ಯಾಕೆಟ್ ಹಾಕಿ ಕಾರಲ್ಲಿ ಹಾಕಿ ಬಿಡ್ತಾರೆ. ಅಯ್ಯೋ ಸ್ವಾಮಿ ದುಡ್ಡು ತೊಗೊಳ್ತಾರ, ಇದು ತರಕಾರಿ ತಿನ್ನಿ ಅಂತಾರೆ ಅವರು.